ಸಾಮಾನ್ಯವಾಗಿ ಜನಪದ ನೃತ್ಯಗಳಲ್ಲಿ ನಮಗೆ ಬಹುಬೇಗನೆ ನೆನಪಾಗುವುದು ಕಂಸಾಳೆ ನೃತ್ಯ. ಈ ಕಂಸಾಳೆ ಕಲಾವಿದರು ಮಲೆ ಮಹದೇಶ್ವರನ ಭಕ್ತರು. ಇವರು ಮೈಸೂರು, ಮಂಡ್ಯ, ಬೆಂಗಳೂರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ವಾಸವಾಗಿದ್ದಾರೆ. ಇವರು ಮಲೆ ಮಹದೇಶ್ವರನ ಕೀರ್ತನೆಗಳನ್ನು ಹಾಗೂ ಮಲೆ ಮಹದೇಶ್ವರನ ಚರಿತ್ರೆಯನ್ನು ಕಂಸಾಳೆ ಕುಣಿತದ ಮೂಲಕ ಜನರೆದುರಿಗೆ ವ್ಯಕ್ತಪಡಿಸುತ್ತಾರೆ. ಕನ್ನಡದಲ್ಲಿ ಕಂಸಾಳೆ ಎಂದರೆ ಸಂಸ್ಕೃತದಲ್ಲಿ ಇದನ್ನು ಕಂಸತಾಳ ಅಥವಾ ಕಂಸತಲ್ಯ ಎಂದು ಕೂಡ ಕರೆಯುತ್ತಾರೆ. ಈ ಕಂಸತಾಳ್ಯ ಅಥವಾ ಕಂಸಾಳೆಯು ಕಲಾವಿದರ ಕೈಯಲ್ಲಿ ಹಿಡಿದುಕೊಳ್ಳುವಂತಹ ಒಂದು ವಾದ್ಯವಾಗಿದೆ. ಈ ಕಂಸಾಳೆಯು ಕೂಡ ವಿಶಿಷ್ಟವಾಗಿದೆ. ಅಂಗೈ ಅಗಲದ ಮಿಶ್ರಲೋಹದ ಒಂದು ಬಟ್ಟಲು, ಅದಕ್ಕೆ ದಾರವನ್ನು ಕಟ್ಟಿ ಎಡಗೈಯಲ್ಲಿ ಒಂದು ಕಂಸಾಳೆ ಹಾಗೂ ಬಲಗೈಯಲ್ಲಿ ಒಂದು ಕಂಸಾಳೆಯನ್ನು ಬಾರಿಸುತ್ತಾ ಮಹದೇಶ್ವರನ ಚರಿತ್ರೆಯನ್ನು ಹಾಡುತ್ತಾರೆ. ಈ ಕಂಸಾಳೆಯಲ್ಲಿ ಎರಡು ವಿಧ. ಮೊದಲನೆಯದು ಕುಳಿತು ಹಾಡುವ ಕಂಸಾಳೆ. ಈ ಕುಳಿತು ಹಾಡುವ ಕಂಸಾಳೆಯಲ್ಲಿ 3ರಿಂದ 8 ಜನ ಕಂಸಾಳೆ ಕಲಾವಿದರು ಭಾಗವಹಿಸುತ್ತಾರೆ. ಇದರಲ್ಲಿ ಪ್ರಧಾನ ಸ್ಥಾನವನ್ನು ಪಡೆದುಕೊಂಡವರು ಹಾಡುಗಾರರು. ಒಬ್ಬ ಕಲಾವಿದನು ಒಂದು ಕಥೆಯನ್ನು ಹೇಳಿ ನಿಲ್ಲಿಸಿದಾಗ ಮತ್ತೊಬ್ಬ ಕಲಾವಿದನು ಮತ್ತೊಂದು ಕಥೆಯನ್ನು ಮುಂದುವರಿಸಿಕೊಂಡು ಹೋಗುವನು. ಇದೇ ರೀತಿ ಒಬ್ಬ ಕಲಾವಿದ ಕಥೆಯನ್ನು ಹೇಳುತ್ತಾ ಮುಂದುವರಿಸಿಕೊಂಡು ಹೋಗುತ್ತಾರೆ. ಇನ್ನು ಎರಡನೇ ವಿಧವೇ ಬೀಸು ಕಂಸಾಳೆ. ಬೀಸು ಕಂಸಾಳೆಯು 3ರಿಂದ 8 ಜನರು ಇದರಲ್ಲಿ ಭಾಗವಹಿಸುತ್ತಾರೆ. ಮೊದಲೇ ಹೇಳಿದಂತೆ ಈ ಕಂಸಾಳೆಗೆ ಒಂದು ರಂಧ್ರದ ಮೂಲಕ ದಾರವನ್ನು ಜೋಡಿಸಿರುತ್ತಾರೆ. ಈ ದಾರದ ತುದಿಯನ್ನು ಹಿಡಿದು ಬೀಸಿ ತಾಳ ಹಾಕುವುದರಿಂದಲೇ ಇದನ್ನು ಬೀಸು ಕಂಸಾಳೆ ಎಂದು ಕೂಡ ಕರೆಯುತ್ತಾರೆ. ಬೀಸು ಕಂಸಾಳೆಯು ತಾಳಕ್ಕೆ ತಕ್ಕಂತೆ ತಲೆಯ ಮೇಲೆ, ಬೆನ್ನ ಹಿಂದೆ, ಕಾಲು ಕೆಳಗೆ ಕುಳಿತು ನಿಂತು ಬಾಗಿ ಬಳುಕಿ ಉರುಳಾಡಿ ಸುತ್ತ ನಿಂತ ಮೂವರಿಗೆ ತಾಳಗಳನ್ನು ಕೊಡುತ್ತಾ ನಿರ್ದಿಷ್ಟ ದಿಕ್ಕಿನಲ್ಲಿ ಬೀಸು ಕಂಸಾಳೆಯನ್ನು ಪ್ರದರ್ಶಿಸುತ್ತಾರೆ. ಹೀಗೆ ಆರಂಭವಾದ ಕಂಸಾಳೆಯ ವೇಗವು ಹೆಚ್ಚುತ್ತಾ ಹೋಗುತ್ತದೆ. ಕಂಸಾಳೆ ವಾದ್ಯಕ್ಕೆ ತಕ್ಕಂತೆ ವೇಷಭೂಷಣಗಳು ಕೂಡ ವಿಶಿಷ್ಟವಾಗಿವೆ. ಕಲಾವಿದರು ಬಿಗಿ ಕಸೆ ಅಂಗಿ, ಮೊಳಕಾಲಿನವರೆಗೆ ಬಿಗಿ ಕಾಸೆ ಕಟ್ಟಿದ ಪಂಚೆ ಧರಿಸುತ್ತಾರೆ. ಕೆಲವು ಕಡೆ ಬರೀ ಮೈಯಲ್ಲಿದ್ದು ಮೈಯಲ್ಲಿ ವಿಭೂತಿಯನ್ನು ಧರಿಸುತ್ತಾ ಕಿವಿಗೆ ರುದ್ರಾಕ್ಷಿಯನ್ನು ಧರಿಸಿರುತ್ತಾರೆ. ಕಂಸಾಳೆಯನ್ನು ಸಾಮಾನ್ಯವಾಗಿ ದಕ್ಷಿಣ ಭಾಗಗಳಲ್ಲಿ ದೇವರ ಗುಡ್ಡರೆಂದು ಕರೆಯುತ್ತಾರೆ. ಪ್ರತಿ ವರ್ಷ ಕಂಸಾಳೆ ಕುಣಿತವನ್ನು ಗುಡ್ಡನ ಮನೆಯವರು ನಡೆಸಿಕೊಂಡು ಬರುತ್ತಾರೆ. ಗುಡ್ಡ ಎಂಬುವವನು ಮಹದೇಶ್ವರನ ಭಕ್ತನು. ವಂಶ ಪಾರಂಪರ್ಯವಾಗಿ ಬಂದ ಪದ್ಧತಿಯಂತೆ ಮನೆಗೊಬ್ಬ ಗುಡ್ಡನನ್ನು ಬಿಡುವುದು ಮಹದೇಶ್ವರನ ಒಕ್ಕಲಲ್ಲಿ ಕಡ್ಡಾಯ. ಅಲ್ಲದೆ ಕಂಟಕ ನಿವಾರಣೆ, ಕಷ್ಟ ಪರಿಹಾರದ ದೆಸೆಯಿಂದ ಮಾಡಿಕೊಂಡ ಹರಕೆಯಂತೆ ಗುಡ್ಡನನ್ನು ಬಿಡುವುದು ಉಂಟು. ಮಕ್ಕಳಾಗದವರು ಹೊತ್ತ ಹರಕೆಯ ಪರಿಣಾಮವಾಗಿ ಹುಟ್ಟಿದ ಹಿರಿಯ ಹೆಣ್ಣು ಅಥವಾ ಗಂಡು ಮಕ್ಕಳನ್ನು ಗುಡ್ಡ ಅಥವಾ ಗುಡ್ಡಿಯರಾಗಿ ಬಿಡುವುದು ಉಂಟು.
ಗುಡ್ಡ ಬಿಡುವ ಸಂಪ್ರದಾಯ ಇತ್ತೀಚೆಗೆ ಕಡಿಮೆಯಾಗಿದೆ. ಹೀಗೆ ಗುಡ್ಡರಾದ ಮೇಲೆ ಕಂಸಾಳೆ ವಾದ್ಯ ಮತ್ತು ಪದಗಳನ್ನು ಕಲಿತು ಹಾಡುವ ಕಲೆಯನ್ನು ಬೆಳೆಸಿಕೊಂಡು ಕ್ರಮವಾಗಿ ಮಹದೇಶ್ವರನ ಸೇವೆ ಸಲ್ಲಿಸುತ್ತಾರೆ. ಇತ್ತೀಚಿನ ಆಧುನಿಕತೆಯ ಪರಿಣಾಮವಾಗಿ ಈ ಕಂಸಾಳೆಯ ಕುಣಿತವೂ ಕೂಡ ನಮ್ಮ ಕಣ್ಣೆದುರಿಗೆ ಕಣ್ಮರೆಯಾಗುತ್ತಿದೆ. ಇದು ಕಂಸಾಳೆ ಕಲೆಗೆ ಸಂಬಂಧಪಟ್ಟಂತಹ ಮಾಹಿತಿ. ಇದೇ ರೀತಿ ಆಸಕ್ತಿದಾಯಕ ಮಾಹಿತಿಗಾಗಿ ತಪ್ಪದೇ ಸಮಗ್ರ ಕನ್ನಡ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ ಅತಿ ಹೆಚ್ಚು ಪ್ರೋತ್ಸಾಹ ನೀಡಿ ಅಂತ ಕೇಳಿಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.